ಜಿಂದಾಬಾದ್, ಜಿಂದಾಬಾದ್. ಕಂದಾಯ ಇಲಾಖೆ ಗ್ರಾಮ ಲೆಕ್ಕಿಗರ ಹೋರಾಟಕ್ಕೆ, ಕಂದಾಯ ಇಲಾಖೆ ಗ್ರಾಮ ಲೆಕ್ಕಿಗರ ಹೋರಾಟಕ್ಕೆ.
ಜೈ ಭೀಮ್ ಎಲ್ರಿಗೂ. ಈಗ ಸತತ 6 ದಿನಗಳಿಂದ ಏನು ನಮ್ಮ ಚನ್ನರಾಯಪಟ್ಟಣ ಗ್ರಾಮ ಆಡಳಿತದ ಅಧಿಕಾರಿಗಳು ತಮ್ಮ ಮೂಲ ಸೌಕರ್ಯಗಳಿಗಾಗಿ ಹಾಗೂ ಕೆಲಸದ ಒತ್ತಡಗಳನ್ನ ಕಡಿಮೆ ಮಾಡ್ಕೊಳ್ಳಿಕ್ಕಾಗಿ ಹಾಗೂ ಏನೇನು ಇವತ್ತು ಕಂಪ್ಯೂಟರ್ ಆಗಲಿ, ಟೇಬಲ್ ಆಗಲಿ, ಅವ್ರಿಗೆ ಏನೇನು ಮೂಲ ಸೌಕರ್ಯಗಳು ಬೇಕಾಗಿದೆ, ಅದರ ಸಲುವಾಗಿ ಇವತ್ತು ಸರ್ಕಾರವನ್ನು ಕುರಿತು ಹೋರಾಟವನ್ನು ಮೌನವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದರ ಸಲುವಾಗಿ ನಾವು ಕೂಡ ನಾಲ್ಕಾರು ದಿನಗಳಿಂದ ಗಮನಿಸಿ ಅವರ ಹೋರಾಟಕ್ಕೆ ಬೆಂಬಲ ಸೂಚಿಸಬೇಕು ಅಂತೇಳಿ ಇವತ್ತು ಚನ್ನರಾಯಪಟ್ಟಣ ಭೀಮ್ ಆರ್ಮಿ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರನ್ನ ಒಳಗೊಂಡಂತೆ ಇವತ್ತೇನು ಅವರಿಗೆ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಬೆಂಬಲ ಕೊಡ್ಲಿಕ್ಕೆ ಅಂತೇಳಿ ನಾವೆಲ್ಲ ಆಗಮಿಸಿದ್ದೇವೆ. ಸರ್ಕಾರ ಈ ಬಗ್ಗೆ ಕೂಡಲೇ ಗಮನ ಹರಿಸಿ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಏನೇನು ಸವಲತ್ತುಗಳು ಸಲ್ಲಬೇಕು ಅದನ್ನು ಈ ಕೂಡಲೇ ಜಾರಿ ಮಾಡಬೇಕು ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ಮನವಿ ಮಾಡ್ತೇನೆ ಹಾಗೂ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಸಾಹೇಬರಲ್ಲಿ ನಾನು ಮನವಿ ಮಾಡ್ತೇನೆ. ಇವತ್ತು ಕೆಲಸಗಳನ್ನ ತುಂಬಾ ಕೆಲಸದ ಒತ್ತಡಗಳು ಪಾಪ ಅವರಿಗೆ ತುಂಬಾ ಇದೆ, ಸವಲತ್ತುಗಳ ಕೊರತೆ ಇದೆ, ಸೌಲಭ್ಯಗಳ ಕೊರತೆ ಇದೆ. ತಾವು ಇವತ್ತು ಏನು ಸಮಾಜ ಕಂಪ್ಯೂಟರೀಕರಣ ಮತ್ತು ಎಲ್ಲ ತಂತ್ರಜ್ಞಾನಗಳಲ್ಲಿ ಮುಂದುವರೆದಿದೆ, ಅದೇ ರೀತಿ ಅವ್ರಿಗೂ ಕೂಡ ಅಧಿಕಾರ ಮತ್ತೆ ಕೆಲಸ ಮಾಡ್ಲಿಕ್ಕೆ ಅನುವು ಮಾಡಿಕೊಟ್ಟು ಅವ್ರಿಗೆ ಸವಲತ್ತುಗಳನ್ನ ಉನ್ನತ ಮಟ್ಟದಲ್ಲಿ ಕೊಟ್ಟಂತ ಸಂದರ್ಭದಲ್ಲಿ ಜನರಿಗೆ ಸೇವೆಗಳನ್ನ ಕೊಡೋದ್ರಲ್ಲಿ ಅವರು ಕೂಡ ನಿಪುಣರಾಗಿ ನೈಪುಣ್ಯತೆಯಿಂದ ಕೆಲಸ ಮಾಡ್ಲಿಕ್ಕೆ ಅನುವಾಗ್ತದೆ ಅಂತೇಳಿ ಈ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ದಯಮಾಡಿ ಘನ ಸರ್ಕಾರ ಇದರ ಬಗ್ಗೆ ಕೂಡಲೇ ಗಮನ ಹರಿಸಿ ಗ್ರಾಮ ಆಡಳಿತ ಅಧಿಕಾರಿಗಳ ನೋವುಗಳನ್ನು ಕೇಳಬೇಕು, ಅವರ ದನಿಯಾಗಿ ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಂತೇಳಿ ನಾನು ಚನ್ನರಾಯಪಟ್ಟಣ ಭೀಮ್ ಆರ್ಮಿಯ ತಾಲೂಕು ಅಧ್ಯಕ್ಷನಾಗಿ ಮನವಿ ಮಾಡ್ತಾ ಇದ್ದೀನಿ ಬಂಧುಗಳೇ. ಜೈ ಭೀಮ್, ಜೈ ಭಾರತ್.
ಕರ್ನಾಟಕ ರಾಜ್ಯಾದ್ಯಂತ ಕಂದಾಯ ಇಲಾಖೆಯ ಗ್ರಾಮ ಲೆಕ್ಕಾಧಿಕಾರಿಗಳು ಹೋರಾಟವನ್ನ ನಿರಂತರವಾಗಿ, ಎರಡನೇ ಹಂತದ ಹೋರಾಟವನ್ನ ನಿರಂತರವಾಗಿ ಮಾಡ್ತಾವ್ರೆ. ನಮ್ಮ ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಲ್ಲಿ 6 ದಿನಗಳಿಂದ ನಿರಂತರವಾಗಿ ಏನು ಈಗ ಈ ಗ್ರಾಮ ಲೆಕ್ಕಾಧಿಕಾರಿಗಳು ನ್ಯಾಯಯುತ ಬೇಡಿಕೆಗಾಗಿ, ಅವರ ಮೂಲಭೂತ ಸೌಕರ್ಯ ಬೇಡಿಕೆಯಾಗಿ ಹೋರಾಟವನ್ನ ಮಾಡ್ತಾವ್ರೆ. ನೋಡಿ, ಇವತ್ತು ರಾಜ್ಯ ಸರ್ಕಾರ ರೈತರಿಗೆ, ದಲಿತರಿಗೆ, ಸಾರ್ವಜನಿಕರಿಗೆ ಒಳ್ಳೆ ಕೆಲಸ ಮಾಡಕ್ಕೆ ಹೊರಟಿದೆ ನಿಜ. ಆದ್ರೆ ನೀವು ಸರಿಯಾದ ಪರಿಕರಗಳನ್ನ ಗ್ರಾಮ ಲೆಕ್ಕಿಗರಿಗೆ ಕೊಡದಲ್ಲೇ ನೀವು ಮಾಡಿ ಅಂತ ಹೇಳಿದ್ರೆ ಮಾಡಕ್ಕಾಗಲ್ಲ. ಮಾನ್ಯ ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡರು ಒಳ್ಳೆ ಆಡಳಿತ ಕೊಡ್ತಾ ಇದೀರಿ, ಆದ್ರೆ ನೀವು ಅವ್ರು ಸರಿಯಾದ ಪರಿಕರಗಳನ್ನ ಒದಗಿಸ್ಕೊಡ್ದಲೆ, ಸವಲತ್ತುಗಳನ್ನ ಕೊಡ್ದಲೆ ನೀವು ಮಾಡಿ ಅಂತ ಜಾರಿ ಮಾಡಿ ಅಂದ್ರೆ ಮಾಡಕ್ಕಾಗಲ್ಲ. ದಯಮಾಡಿ ಸರ್ಕಾರ ಈ ಬಗ್ಗೆ ಕೂಡಲೇ ಗಮನ ಹರಿಸ್ಬೇಕು. ಇವತ್ತು ದಲಿತರ ಮಕ್ಕಳಿಗೆ, ರೈತರ ಮಕ್ಕಳಿಗೆ, ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಯ್ತಿದೆ. CET ಬರ್ತಾ ಇದೆ, ಮಕ್ಕಳು ಕ್ಯಾಸ್ಟ್ ಬೇಕು, ಇನ್ಕಮ್ ಸರ್ಟಿಫಿಕೇಟ್ ಬೇಕು, ಬೇರೆ ಬೇರೆ ಸವಲತ್ತುಗಳು, ಸರ್ಕಾರಿ ಸವಲತ್ತುಗಳು ಪಡ್ಕೋಬೇಕಾದ್ರೆ ಗ್ರಾಮ ಲೇಖಕರ ಸೈನ್ ಆಗಬೇಕು, ಮತ್ತೆ ಕಂದಾಯ ಇಲಾಖೆಯಿಂದ ಪಾಸ್ ಆಗಬೇಕಾಗಿದೆ. ಇದು ಸ್ಥಗಿತ ಆಗಿದೆ, ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗಿದೆ. ಹಂಗಾಗಿ ಇವತ್ತು ಸರ್ಕಾರ ಈ ಬಗ್ಗೆ ಚಿಂತೆ ಮಾಡಬೇಕಾಗಿದೆ. ಈಗ ಅವರಿಗೆ ಸರಿಯಾದ ರೀತಿಯಲ್ಲಿ ನೀವು ಎಕ್ವಿಪ್ಮೆಂಟ್ಸ್, ಪರಿಕರಗಳನ್ನ ಕೊಡದೆ ಹೋದ್ರೆ ಅವರು ಕೆಲಸ ಮಾಡಕ್ ಆಗಲ್ಲ. ಯಾವುದೋ ಹೋಬಳಿ ಹೆಡ್ ಕ್ವಾರ್ಟರ್ ಒಂದು ಕಂಪ್ಯೂಟರ್ ಇಟ್ಟು ನೀವು ಇಡೀ ಹೋಬಳಿ ಬಂದಲ್ಲಿ ನಾವು ಅಪ್ಲೋಡ್ ಮಾಡ್ಬೇಕು ಅಂತಂದ್ರೆ ಅವ್ರ ಕೈಲಿ ಮಾಡಕ್ ಆಯ್ತಾ ಇಲ್ಲ. ಸರ್ವ ಬಿಸಿ ಆಗುತ್ತೆ, ಕೆಲಸ ಸ್ಥಗಿತ ಆಗುತ್ತೆ. ದಯಮಾಡಿ ಕೂಡಲೇ ಕೃಷ್ಣ ಬೈರೇಗೌಡರು, ಮಾನ್ಯ ಕಂದಾಯ ಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮೂಲಕ ದಲಿತ ಸಂಘಟನೆ ಎಚ್ಚರಿಕೆ ಕೊಡ್ತಾ ಅಂತಂದ್ರೆ, ನೀವು ಮಾಡ್ತಿರೋ ಕೆಲಸ ಸಾರ್ವಜನಿಕರಿಗೆ ತೊಂದರೆ ಆಗಿದೆ. ನೀವು ಪರಿಕರಗಳನ್ನು ಕೊಡಿ, ನೀವು ಆದೇಶ ಮಾಡಿ, ನವೀಕರಣ ಮಾಡಬೇಕು ಆಡಳಿತನ ಅಂತ ಹೇಳಿ ನೀವು ಮಾಡ್ತಾ ಇರೋದು ತಪ್ಪಲ್ಲ, ಸರಿ ಇದೆ. ಆದ್ರೆ ಅವರು ಸರಿಯಾದ ಪರಿಕರಗಳನ್ನ ಕೊಡಲಿಲ್ಲ ಅಂತಂದಾಗ ಅದು ಸಾರ್ವಜನಿಕರ ಮೇಲೆ ಎಫೆಕ್ಟ್ ಆಯ್ತಾ ಇದೆ. ಹಂಗಾಗಿ ನಾವು ಎಲ್ಲಾ ದಲಿತ ಸಂಘಟನೆಗಳು, ಭೀಮ್ ಆರ್ಮಿ, ಎಲ್ಲ ಪ್ರಗತಿಪರ ಸಂಘಟನೆಗಳು ಇವತ್ತು ಗ್ರಾಮ ಲೇಖಿಕರ 6 ದಿನದ ಹೋರಾಟಕ್ಕೆ ನಮ್ಮ ಬೆಂಬಲ ಕೊಡ್ತಾ ಇದ್ದೀವಿ. ಇದು ಜಿಲ್ಲಾದ್ಯಂತ ಮುಂದುವರಿತದೆ, ರಾಜ್ಯಾದ್ಯಂತ. ತಾವು ಕೂಡಲೇ ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ ಅಂತಾರೆ, ಇವ್ರ ಜೊತೆಗೆ ದಲಿತ ಸಂಘಟನೆಗಳು ಭಾಗವಹಿಸಿ ಇವರಿಗೆ ಅನಿರ್ದಿಷ್ಟಾವಧಿ ಇವ್ರಿಗೆ ಬೆಂಬಲ ಸೂಚಿಸ್ತೀವಿ. ಯಾರೇ ಗ್ರಾಮ ಲೆಕ್ಕ ಅಧಿಕಾರಿಗಳಿಗೆ ದಲಿತ ಸಂಘಟನೆಗಳ ಬೆಂಬಲನ ನಾವು ಚನ್ನರಾಯಪಟ್ಟಣ ತಾಲೂಕು ಹಾಸನ ಜಿಲ್ಲೆಯಿಂದ ಪ್ರಾರಂಭ ಮಾಡಿದ್ದೀವಿ. ಮುಂದೆ ನಾವು ಘೋಷಣೆ ಮಾಡ್ತೀವಿ. ಇವತ್ತು ನಾವು ಬೆಂಬಲ ಸೂಚಿಸ್ತಾ ಇದ್ದೀವಿ. ನಿರಂತರವಾಗಿ ನಾವು ಇವ್ರ ಜೊತೆ ಯಾವಾಗಲೂ ನಾವು ಬೆಂಬಲಕ್ಕೆ ನಿಂತ್ಕೊಂಡಿದ್ದೀವಿ. ಇದು ಚನ್ನರಾಯಪಟ್ಟಣದಲ್ಲಿ ಪ್ರಥಮ ಬಾರಿ, ಮುಂದೆ ರಾಜ್ಯ ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಸ್ಟಾರ್ಟ್ ಆಗುತ್ತೆ. ಈ ಮೂಲಕ ಸರ್ಕಾರದ ಎಚ್ಚರಿಕೆ ಕೊಡ್ತಾ ಇದ್ದೀನಿ.